ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ದಣ್ಣೂರಿನಲ್ಲಿ ರೈತ ಸಂಘದ ಗ್ರಾಮ ಘಟಕ ಉದ್ಘಾಟನೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಚುನಪ್ಪ ಪೂಜಾರಿ ಬಣ ಅವರ ಮಾರ್ಗದರ್ಶನದಲ್ಲಿ ಮತ್ತು ರಾಜ್ಯ ಕಾರ್ಯಾಧ್ಯಕ್ಷರಾದ ಮಹೇಶ್ ಗೌಡ್ ಸುಬೇದಾರ್ ಅವರ ಆದೇಶದ ಮೇರೆಗೆ ಜಿಲ್ಲಾಧ್ಯಕ್ಷ ಗುಳಪ್ಪಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ದಣ್ಣೂರು ಗ್ರಾಮ ಘಟಕವನ್ನು ಭಾನುವಾರ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷ ಎಸ್ ಎಸ್ ಪಾಟೀಲ್, ಜಿಲ್ಲಾ ಕಾರ್ಯದರ್ಶಿ ವೀರೇಶ್ ದೊಡ್ಡಮನಿ, ಶರಣು ಪಾಟೀಲ್, ಜಿಲ್ಲಾ ಸಂಚಾಲಕ ದೇವರಾಜ್ ಗಡಿಗೇರ್, ಜಿಲ್ಲಾ ಉಪಾಧ್ಯಕ್ಷ ಯಾದಗಿರಿ ರಮೇಶ್ ಗಾಂಜಿ, ಜಿಲ್ಲಾ ಕಾರ್ಯದರ್ಶಿ ಯಾದಗಿರಿ ವೀರೇಶ್ ಸಾವ್ಕಾರ್, ತಾಲೂಕು ಅಧ್ಯಕ್ಷ ಚಿತ್ತಾಪುರ್ ದತ್ತು ಶಿವನಗಿ, ತಾಲೂಕು ಅಧ್ಯಕ್ಷ ಅಫ್ಜಲ್ಪುರ್ ಅಬ್ಬಣ್ಣ ನಾಯ್ಕೋಡಿ, ಉಪಾಧ್ಯಕ್ಷ ಅಫ್ಜಲ್ಪುರ್ ಹಾಗೂ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು. ಗ್ರಾಮ ಘಟಕದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರೈತರ ಹಕ್ಕು, ಬೆಳೆ ವಿಮೆ, ಬೆಲೆ ಭದ್ರತೆ ಹಾಗೂ ಕೃಷಿ ನೀತಿಗಳ ಕುರಿತು ಚರ್ಚೆ ನಡೆಸಲಾಯಿತು. ನಾಯಕರು ರೈತರ ಹಕ್ಕುಗಳಿಗಾಗಿ ಹೋರಾಟ ಮುಂದುವರಿಸುವುದಾಗಿ ಸ್ಪಷ್ಟಪಡಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ಅನ್ನದಾತರಿಗೆ, ನೇಗಿಲ ಯೋಗಿಗೆ, ದಣ್ಣೂರು ಗ್ರಾಮದ ರೈತ ಮುಖಂಡರಿಗೆ, ದಣ್ಣೂರು ಗ್ರಾಮದ ರೈತ ತಾಯಂದಿರಿಗೆ, ದಣ್ಣೂರು ಗ್ರಾಮದ ರೈತ ಯುವ ಮು- ಯುವ ಮುಖಂಡರಿಗೆ.